ಪ್ರೇಮನವರು ನೋಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ನಾನು ಯಾವ ಲೆಕ್ಕ ಒಪ್ಪಿಸಲಿ ಸರ್?
ಹಾಗಾದರೆ ನೀನು?
ನಾನು ಬಾರ್, ರೆಸ್ಟೋರೆಂಟ್ ಹಾಗೂ ಗೆಸ್ಟ್ ಹೌಸ್ಗಳನ್ನು ನೋಡಿಕೊಳ್ಳುತ್ತಿದ್ದೇನೆ.
ಮತ್ತೆ ಅದರ ಲೆಕ್ಕ ಒಪ್ಪಿಸುವೆ ಪ್ರತಾಪ್?
ಓ, ಒಪ್ಪಿಸುವೆ. ಈ ತಿಂಗಳ ಒಟ್ಟು ಆದಾಯ 5 ಕೋಟಿ. ಅದರಲ್ಲಿ ಮಂತ್ಲಿ ಮಾಮೂಲಿ ಅದು ಇದು ಎಲ್ಲ ಸೇರಿ 4 ಕೋಟಿ ಆಗಿದೆ ಸರ್.
ಪರವಾಗಿಲ್ಲ ಪ್ರತಾಪ್, ನಮ್ಮ ಬಿಸ್ನೆಸ್ ಬಹಳ ಚೆನ್ನಾಗಿ ನಡೀತಿದೆ. ಇನ್ನು ಪ್ರೇಮ ಬಂದಿಲ್ವಾ?
ಬರುವ ವೇಳೆಯಾಗಿದೆ ಸರ್. ಅದು ಅದು ನೋಡಿ, ಬಂದೇ ಬಿಟ್ಟಳು.
ಬಾ ಬಾ ಪ್ರೇಮ, ನಿನಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೆವು.
ವೇಟಿಂಗ್ ಮಾಡೋದೇನಾಯ್ತು? ಒಂದ್ ಫೋನ್ ಕಾಲ್ ಮಾಡಿದ್ರೆ ನಾನೇ ಬರ್ತಿದ್ನಪ್ಪ.
ಸರ್, ಗೋವಾದಿಂದ ವೈನ್ ಬರುತ್ತಿದೆ. ಅದನ್ನೆಲ್ಲ ಗೌಡನ್ಗೆ ಶಿಫ್ಟ್ ಮಾಡಿ ಅದರ ಲೆಕ್ಕ ತಗೋಬೇಕಾಗಿದೆ. ನಾನು ಹೊರಡಲ ಸರ್?
ಆಯ್ತು ಪ್ರತಾಪ್, ನೀನಿನ್ನು ಹೊರಡು.
ಸರ್, ನನಗಾಗಿ ಏತಕ್ಕಾಗಿ ವೇಟಿಂಗ್ ಮಾಡ್ತಿದ್ರೆ ಅಂತ ಕೇಳಬಹುದಾ?
ಈ ತಿಂಗಳ ಖರ್ಚು ವೆಚ್ಚಿನ ಲೆಕ್ಕ ಬೇಕು ಪ್ರೇಮ.
ಸರ್, ನೋಡಿ ಸರ್, ಈ ತಿಂಗಳಲ್ಲಿ ನಮ್ಮ ಫ್ಯಾಕ್ಟರಿಗೆ 6 ಕೋಟಿ ಹಣ ಬಂದಿದೆ.
ಲೇಬರ್ ಬೋನಸ್ ಕೊಟ್ಟಿರುವೆ ಪ್ರೇಮ?
ಅದೆಲ್ಲ ಕೊಟ್ಟ ಮೇಲೆ ಸಿಕ್ಕಿರುವ ಲೆಕ್ಕ ಇದು.
ಭಲೆ ಪ್ರೇಮ, ಭಲೆ. ಈ ಪ್ರಣಯನ ಕೋಟೆಯಲ್ಲಿ ನಿಷ್ಠೆಯಿಂದ ಕೆಲಸ ಮಾಡುವ ಹೆಣ್ಣಂದ್ರೆ ಅದು ನೀನು ಮಾತ್ರ. ಇಷ್ಟೊಂದು ಹಣ ಸೇವ್ ಮಾಡಿದ್ಯಲ್ಲ, you really great Prema, great. ಯಾಕೆ ಪ್ರೇಮ ನಗುವೆ? ಇರಲಿ, ನಿನಗೆ ಮದುವೆ ಆಗಿದೆಯಾ?
ಅಯ್ಯೋ, ಇನ್ನೂ ಇಲ್ಲ ಸರ್. ನಿಮಗೇನಾದ್ರೂ ಆಗಿದೆಯಾ?
ನನಗೂ ಆಗಿಲ್ಲ ಪ್ರೇಮ.
ಇವನನ್ನ ನನ್ನ ಬುಟ್ಟಿಗೆ ಹಾಕಿಕೊಂಡು ಇವನ ಸರ್ವ ಆಸ್ತಿಗೆ ನಾನು ರಾಣಿಯಾಗಬೇಕು.
ಏನು ಪ್ರೇಮ, ಬಹಳ ಆಲೋಚನೆ ಮಾಡಿದಂತೆ ಕಾಣುತ್ತಿದೆಯಲ್ಲ?
ಸರ್, ಹಾಗೇನಿಲ್ಲ ಸರ್. ನಿಮ್ಮಲ್ಲಿ ಕೆಲಸ ಸೇರಿಕೊಂಡ ಮೇಲಿಂದಲೂ ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ.
ಹಾಗಾದರೆ ಈ ಪ್ರಯಾಣ ಮನಕದ್ದ ಚೆಲುವೆ ನೀನೇ ಅನ್ನು.
ಹೌದು ಸರ್, ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಲ್ಲ, ಅದಕ್ಕಾಗಿ ಇಂದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಸರ್.
ಇದೇ ಸಂತೋಷ ಸಮಯದಲ್ಲಿ ನನ್ನ ಮನಸ್ಸನ್ನು ತಲ್ಲಣಗೊಳಿಸುವ ನನ್ನ ಚಿನ್ನ.